ಸರ್ ನಮಸ್ಕಾರ, ನನ್ನ ಹೆಸರು ನವೀನ್ ಅಂತ. ಆ್ಯಕ್ಚುಲಿ ನಾನು ಕ್ಯಾಬ್ ಡ್ರೈವರಾಗಿ ವರ್ಕ್ ಮಾಡೋದು. ನನ್ನೊಂದು ಪ್ರಶ್ನೆ ಏನಪ್ಪ ಅಂತಂದರೆ, ನಿಮಗೆ ನಾವು ಪ್ರತಿದಿನ 8 ಗಂಟೆ ಕಾಲ ನಿದ್ದೆ ಮಾಡಲೇಬೇಕಾ? ಅದು ನಮ್ಗೆ ಅವಶ್ಯಕತೆ ಇದೆಯಾ? ಯಾಕೆಂದ್ರೆ ನಾವು ಡ್ರೈವಿಂಗಲ್ಲಿ ಇರೋದ್ರಿಂದ ಕೆಲವೊಂದು ಟೈಮ್ ನಮ್ಗೆ ಟೈಮ್ ಸಿಗಲ್ಲ ಮಲಗೋದಕ್ಕೆ. ಒಂದು 4 ಅವರ್ 5 ಅವರ್ ಮಲಗ್ಬಿಡ್ತೀವಿ. ನಮ್ಮ ದೇಹಕ್ಕೆ ಎಷ್ಟು ದಣಿವಾಗಿರ್ತದೋ ಸಾಕು ನಿದ್ದೆ ಅನ್ನೋಷ್ಟು ಒಂದು 4 ಅವರ್ 5 ಅವರ್ ಮಲಗ್ಬಿಟ್ಟು ಎದ್ದು ಬಿಡ್ತೀವಿ. ಅಷ್ಟು ಸಾಕಾ? ಆಮೇಲೆ ಇನ್ನೊಂದು ಏನಪ್ಪ ಅಂತಂದರೆ, ನಾವು ಬೆಳಿಗ್ಗೆ ಹೊತ್ತು ಮಲಗೋದ್ರಿಂದ ಏನೋ ತೊಂದರೆ ಇದೆಯಾ? ಯಾಕೆ ನಾವು ಲಾಂಗ್ ಜರ್ನಿ ಹೋದಾಗ ನೈಟೆಲ್ಲ ಡ್ರೈವ್ ಮಾಡ್ತೀವಿ, ಬೆಳಿಗ್ಗೆ ಹೊತ್ತು ಹೋಗಿ ಮಲಗ್ತೀವಿ. ಆ ಥರ ಮಲಗೋದ್ರಿಂದ ಬೆಳಿಗ್ಗೆ ಹೊತ್ತು ಮಲಗೋದ್ರಿಂದ ಏನೋ ತೊಂದರೆ ಆಗುತ್ತಾ? ಆ ಥರ ಮಲಗ್ಬೋದಾ? ದಯವಿಟ್ಟು ಇದನ್ನೊಂದು ಎರಡು ಪ್ರಶ್ನೆಗೆ ನನಗೆ ಒಂದು ವಿಡಿಯೋ ಮಾಡಿ ಕಳಿಸ್ಕೊಡಿ ಸರ್.
ಸಾಮಾನ್ಯವಾಗಿ ನಾವು ನಿದ್ರೆ ಎಷ್ಟು ಗಂಟೆ ಮಾಡಬೇಕು ಅನ್ನೋ ವಿಷಯದಲ್ಲಿ ನೀವು ವೀಡಿಯೋಸ್, ಸೋಷಿಯಲ್ ಮೀಡಿಯಾದಲ್ಲಿ ವೀಡಿಯೋಸ್ ನೋಡಿದರೆ ಹೇಳ್ತಾ ಇರ್ತಾರೆ, ಇವನ್ನ ಡಾಕ್ಟರ್ಸು ಕೂಡ ಅಡ್ವೈಸ್ ಮಾಡ್ತಾ ಇರ್ತಾರೆ, ಮನೇಲೂ ಹೇಳ್ತಾ ಇರ್ತಾರೆ, ಏನು ನೀವು 7 ಗಂಟೆಗಿಂತ ಜಾಸ್ತಿ ಮಲಗಬೇಕು, ಆಮೇಲೆ 9 ಗಂಟೆಗಿಂತ ಕಡಿಮೆ ಮಲಗಬೇಕು. ಅಂದರೆ ನಿಮ್ಮ ನಿದ್ರೆ 7ರಿಂದ 9 ಗಂಟೆಗಳ ಸಮಯ ಇರಬೇಕು. ಅಂದರೆ ಟೋಟಲ್ ಆ್ಯಾವ್ರೇಜ್ ಅಂತ ಹೇಳೋದಾದರೆ ಪ್ರತಿದಿನ ನಾವು 8 ಗಂಟೆ ಮಲಗಬೇಕು ಅಂತ ಹೇಳ್ತಾ ಇರ್ತಾರೆ. ಇದು ಸತ್ಯನಾ ಅಂತ ನೋಡೋದಾದರೆ ನೋಡಿ, ಈ ಒಂದು ನಿದ್ರೆ ಏನು ಸ್ಲೀಪ್ ಏನಿದೆಯಲ್ಲ ಇದು ಏನು ಅಂತಕ್ಕಂಥ ಒಂದು ಪ್ರಶ್ನೆ. ಸೊ ಮತ್ತು ಇದರ ಅವಶ್ಯಕತೆ ಯಾಕಿದೆ ಅನ್ನೋದು ನೋಡೋಣಂತೆ. ಸೊ ಮೊದಲನೇದಾಗಿ ನಿದ್ರೆ ಏನಿದು? ನಿದ್ರೆ ಅಂತಂದರೆ ನಮ್ಮ ದೇಹದಲ್ಲಿರ್ತಕ್ಕಂಥ ಆರ್ಗನ್ಸ್ ಏನಿದಾವಲ್ಲ, ಈಗ ಹೃದಯ ಆಗಿರ್ಬೋದು, ಲಂಗ್ಸ್, ಶ್ವಾಸಕೋಶ, ಕಿಡ್ನಿ, ಲಿವರು ಮತ್ತು ಬ್ರೈನು, ಇವು ನಾನ್ ಸ್ಟಾಪ್ ವರ್ಕ್ ಮಾಡ್ತವೆ. ಯಾವುದೇ ಕ್ಷಣಕ್ಕೂ ಕೂಡ ಇವು ನಿಲ್ಲೋದಿಲ್ಲ. 24/7 ಪ್ರತಿ ಸೆಕೆಂಡು ಕೂಡ ಕೆಲಸ ಮಾಡ್ತಾ ಇರ್ತವೆ, ಯಾವುದೇ ಕಾರಣಕ್ಕೂ ನಿಲ್ಲಲ್ಲ. ಬಟ್ ಈ ರೀತಿ ಕೆಲಸ ಮಾಡ್ತಕ್ಕಂಥ ಆರ್ಗನ್ಸ್ ಏನಿದಾವಲ್ಲ ಇವಕ್ಕೆ ಸ್ವಲ್ಪ ಪ್ರಮಾಣದಲ್ಲಿ ರೆಸ್ಟ್ ಬೇಕು. ರೆಸ್ಟ್ ಬೇಕು ಅಂತಂದರೆ ನಿಲ್ಲಬೇಕು ಅಂತ ಅಲ್ಲ, ಏನು ಮಾಡ್ತಾ ಇರುತ್ತೆ, ಒಂದು ಪೇಸ್ನಲ್ಲಿ ಕೆಲಸ ಮಾಡ್ತಾ ಇರುತ್ತಲ್ಲ ಅದು ಸ್ವಲ್ಪ ಸ್ಲೋ ಡೌನ್ ಆಗುತ್ತಲ್ಲ, ಅದನ್ನೇ ರೆಸ್ಟ್ ಅಂತ ಅಂತೀವಿ. ಈ ಸ್ಲೀಪ್ ಮಲಗಿದಂಥ ಸಮಯದಲ್ಲಿ ಈ ಒಂದು ಆರ್ಗನ್ಸ್ಗಳಿಗೆ ಸ್ವಲ್ಪ ಬರ್ಡನ್ ಕಮ್ಮಿ ಆಗುತ್ತೆ, ಹೃದಯಕ್ಕೂ ಬರ್ಡನ್ ಕಮ್ಮಿ ಆಗುತ್ತೆ, ಬ್ರೈನ್ಗೂ ಕಮ್ಮಿ ಆಗುತ್ತೆ. ಅದಷ್ಟೇ ಅಲ್ಲ, ದೇಹದಲ್ಲಿರ್ತಕ್ಕಂಥ ಎಲ್ಲ ಆರ್ಗನ್ಸ್ಗೂ ಕೂಡ ಸ್ವಲ್ಪ ಪ್ರಮಾಣದಲ್ಲಿ ಬರ್ಡನ್ ಕಮ್ಮಿ ಆಗುತ್ತೆ. ಅದಕ್ಕೆ ಈ ಒಂದು ಇದೇ ಒಂದು ನಿದ್ರೆ ಅಂತ ನಾವು ಹೇಳ್ತಕ್ಕಂಥದ್ದು. ಸರಿ, ಇದರ ಒಂದು ಅವಶ್ಯಕತೆ ಯಾಕಿದೆ ಅಂತ ನೋಡೋದಾದರೆ, ಇದರ ಒಂದು ಅವಶ್ಯಕತೆ ನಮಗೆ ಇದೆಯಾ ಅಂತ ನೋಡೋದಾದರೆ, ಇದು ನಾವೇನು ನಮಗೆ ದೇಹಕ್ಕೆ ನೋಡಬೇಕು ಅನ್ನೋದಾದರೆ ಇದು ಒಂದು ನ್ಯೂಟ್ರಿಷನ್ ಥರ. ನ್ಯೂಟ್ರಿಷನ್ ಅಂತಂದರೆ ನಾವು ಆಹಾರ ಏನು ಸೇವಿಸ್ತೀವಲ್ಲ ಅದರಲ್ಲಿ ಕಾರ್ಬೋಹೈಡ್ರೇಟ್ ಇರುತ್ತೆ, ಪ್ರೋಟೀನ್ ಇರುತ್ತೆ, ವಿಟಮಿನ್, ಮಿನರಲ್ಸ್, ಫ್ಯಾಟ್ ಇದಿಷ್ಟು ಇರುತ್ತೆ. ಇದು ಹೇಗೆಷ್ಟು ಮುಖ್ಯನೋ ಹಾಗೆ ನಿದ್ರೆನೂ ಕೂಡ ನಮ್ಮ ದೇಹದ ನಮ್ಮ ಪ್ರತಿಯೊಂದು ಸೆಲ್ಸ್ಗೂ ಕೂಡ ಅಷ್ಟೇ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದು. ಆಕ್ಸಿಜನ್ ಹೇಗೆ ನಮ್ಮ ಸೆಲ್ಸಿಗೆ ಬೇಕೋ ಹಾಗೆ ನಿದ್ರೆ ಕೂಡ ನಮ್ಮ ಸೆಲ್ಸಿಗೆ ಬೇಕಾಗುತ್ತೆ. ಸಾಮಾನ್ಯವಾಗಿ ಈ ಒಂದು ಆರ್ಗನ್ಗಳು ಈ ರೆಸ್ಟೇ ತೊಗೊಳ್ಳಲ್ಲ, ನಾನ್ ಸ್ಟಾಪ್ ವರ್ಕ್ ಮಾಡ್ತಾ ಇರ್ತವೆ, 24/7 ವರ್ಕ್ ಮಾಡ್ತಾ ಇರ್ತವೆ. ಈ ರೀತಿ ವರ್ಕ್ ಮಾಡ್ತಕ್ಕಂಥ ಆರ್ಗನ್ಸ್ ಡಿಪೆಂಡ್ ಆಗೋದು, ಈ ವರ್ಕ್ ಯಾವುದ್ರ ಮೇಲೆ ಡಿಪೆಂಡ್ ಆಗುತ್ತೆ ಅನ್ನೋದಾದರೆ ಫಿಸಿಕಲ್ ಆ್ಯಕ್ಟಿವಿಟೀಸ್ ಅಂತೀವಿ.
ನಮ್ಮ ಹೃದಯ ಯಾವುದ್ರ ವರ್ಕ್ ಮಾಡ್ತಾ ಇರೋದು ಯಾವುದ್ರ ಮೇಲೆ ಡಿಪೆಂಡ್ ಆಗುತ್ತೆ ಅಂತಂದರೆ ನಮ್ಮ ಆ್ಯಕ್ಟಿವಿಟೀಸ್ ಮೇಲೆ. ನಮ್ಮ ಬ್ರೈನ್, ಮೆದುಳು ಯಾವುದ್ರ ಮೇಲೆ ವರ್ಕ್ ಮಾಡುತ್ತೆ? ನಮ್ಮ ಒಂದು ಆ್ಯಕ್ಟಿವಿಟೀಸ್ ಮೇಲೆ. ಈಗ ಫಿಸಿಕಲ್ ಆ್ಯಕ್ಟಿವಿಟೀಸು, ಈಗ ಏನೋ ಕೆಲಸ ಮಾಡ್ತಿರ್ತೀರ, ಮಸಲ್ಸ್ ಎಲ್ಲ ಕಾಂಟ್ರಾಕ್ಟ್ ಆಗ್ತಾ ಇರ್ತೈತೆ, ಏನೋ ವೆಯ್ಟ್ ಎತ್ತಿಡೋದು ಅಥವಾ ಓಡ್ತಾ ಇರ್ತೀರ, ಇಂಥ ಕೆಲಸ ಮಾಡ್ತಕ್ಕಂಥ ಸಮಯದಲ್ಲಿ ಏನಾಗುತ್ತೆ, ಆರ್ಗನ್ಸ್ ಕೆಲಸ ಕೂಡ ಜಾಸ್ತಿ ಆಗುತ್ತೆ. ಆರ್ಗನ್ಸ್ ಕೆಲಸ ಯಾಕೆ ಜಾಸ್ತಿ ಆಗುತ್ತೆ ಅಂತಂದರೆ ನೋಡಿ, ಎಕ್ಸಸೈಸ್ ಮಾಡ್ತಕ್ಕಂಥ ಸಮಯದಲ್ಲಿ ನಿಮ್ಮ ಮಸಲ್ಸಿಗೆ ಆಕ್ಸಿಜನ್ ರಿಕ್ವೈರ್ಮೆಂಟ್ ಜಾಸ್ತಿ ಆಗುತ್ತೆ, ನ್ಯೂಟ್ರಿಷನ್ ರಿಕ್ವೈರ್ಮೆಂಟ್, ಕಾರ್ಬೋಹೈಡ್ರೇಟ್ ಪ್ರತಿಯೊಂದು ರಿಕ್ವೈರ್ಮೆಂಟ್ ಜಾಸ್ತಿ ಆಗುತ್ತೆ. ಆ ರಿಕ್ವೈರ್ಮೆಂಟ್ನ ಪ್ರೊವೈಡ್ ಮಾಡಲಿಕ್ಕೆ ಹಾಗೂ ವೇಸ್ಟೇಜನ್ನು ತೆಗೆದುಹಾಕಲಿಕ್ಕೆ ಈ ಪ್ರತಿಯೊಂದು ಆರ್ಗನ್ಸು ಕೂಡ ಕೆಲಸ ಜಾಸ್ತಿ ಮಾಡ್ತವೆ. ಅಂದರೆ ಫಿಸಿಕಲ್ ಆ್ಯಕ್ಟಿವಿಟೀಸ್ ಜಾಸ್ತಿ ಆದಾಗ ನಮ್ಮ ದೇಹದಲ್ಲಿರ್ತಕ್ಕಂಥ ಪ್ರತಿಯೊಂದು ಆರ್ಗನ್ಸ್ಗಳ ಕೆಲಸ ಕೂಡ ಜಾಸ್ತಿ ಆಗುತ್ತೆ. ಸೊ ಉದಾಹರಣೆಗೆ ಹೇಳ್ತೀನಿ ನೋಡಿ, ಈಗ ಒಂದು ಏನೋ ವೆಯ್ಟನ್ನ ಎತ್ಕೊಂಡು ನೀವು ಮೇಲಕ್ಕೆ ಹತ್ತಿ ಹೋಗ್ತಾ ಇರ್ತೀರ. ಆ ರೀತಿ ಹತ್ತಿ ಹೋಗ್ತಾ ಇರ್ತಕ್ಕಂಥ ಸಮಯದಲ್ಲಿ ಮಸಲ್ ಕಾಂಟ್ರಾಕ್ಟ್ ಆಗುತ್ತೆ, ಮೂಮೆಂಟ್ ಇರುತ್ತೆ, ಮಸಲ್ ಕಾಂಟ್ರಾಕ್ಟ್ ಆಗ್ತಾ ಇರ್ತತೆ. ಅವಾಗ ಏನಾಗುತ್ತೆ, ಚೇಂಜಸ್ ನಿಮಗೆ ಗೊತ್ತಾಗುತ್ತೆ. ಏನಂದರೆ ಉಸಿರಾಟ ಜಾಸ್ತಿ ಆಗುತ್ತೆ, ರೆಸ್ಪಿರೇಷನ್ ಜಾಸ್ತಿ ಆಗ್ತಾ ಹೋಗುತ್ತೆ, ಅದ್ರ ಜೊತೆಗೆ ಹಾರ್ಟ್ ರೇಟ್ ಜಾಸ್ತಿ ಆಗ್ತಾ ಹೋಗುತ್ತೆ, ಸ್ವೆಟ್ಟಿಂಗ್ ಆಗ್ತಾ ಹೋಗುತ್ತೆ. ನೋಡಿ, ಪ್ರತಿಯೊಂದು ಆರ್ಗನ್ಸ್ ಆ್ಯಕ್ಟಿವಿಟಿ, ಲಿವರ್ನಲ್ಲಿ ಮೆಟಬಾಲಿಸಮ್ ಜಾಸ್ತಿ ಆಗ್ತಾ ಇರ್ತತೆ, ಕಿಡ್ನಿನಲ್ಲೂ ಕೂಡ ಕಿಡ್ನಿ ಫಂಕ್ಷನ್ ಕೂಡ ಜಾಸ್ತಿ ಆಗ್ತಾ ಇರ್ತತೆ. ಅಂದರೆ ಏನೇ ಒಂದು ಫಿಸಿಕಲ್ ಆ್ಯಕ್ಟಿವಿಟಿ ಮಾಡಿದರೂ ಕೂಡ ನಮ್ಮ ಆರ್ಗನ್ಸ್ ಆ್ಯಕ್ಟಿವಿಟಿ ಕೆಲಸ ಜಾಸ್ತಿ ಆಗುತ್ತೆ. ಈ ರೀತಿ ಜಾಸ್ತಿ ಕೆಲಸ ಮಾಡ್ತಕ್ಕಂಥ 24/7 ಕೆಲಸ ಮಾಡ್ತಕ್ಕಂಥ ಆರ್ಗನ್ಸು ಜಾಸ್ತಿ ಅವಾಗವಾಗ ಜಾಸ್ತಿ ಕೆಲಸ ಮಾಡ್ತಕ್ಕಂಥ ಆರ್ಗನ್ಸಿಗೆ ಸ್ವಲ್ಪ ಪ್ರಮಾಣದಲ್ಲಿ ರೆಸ್ಟ್ ಅನ್ನೋದು ಬೇಕಾಗುತ್ತೆ. ರೆಸ್ಟ್ ಅಂದರೆ ನಾನು ಹೇಳಿದೆ ಸ್ಟಾಪ್ ಆಗೋದಲ್ಲ, ಅದರ ಕೆಲಸ ಮಾಡ್ತಕ್ಕಂಥ ಪೇಸ್ ಸ್ವಲ್ಪ ಕಡಿಮೆ ಆಗಬೇಕಾಗುತ್ತೆ. ಈ ಮಲಗಿದಂಥ ಸಮಯದಲ್ಲಿ ಏನಾಗುತ್ತೆ ಅನ್ನೋದಾದರೆ, ಉಸಿರಾಟ ನಾರ್ಮಲ್ಲಾಗಿ ಉಸಿರಾಡತಕ್ಕಂಥದ್ದು ನಾವು 20, ಒಂದು ಆ್ಯಾವ್ರೇಜ್ ಒಂದು 16ರಿಂದ 20 ಸಲ ನಾವು ಒಂದು ನಿಮಿಷಕ್ಕೆ ಉಸಿರಾಡ್ತೀವಿ. ಅದೇ ಮಲಗಿದಂಥ ಸಮಯದಲ್ಲಿ ಇದೇನಾಗುತ್ತೆ, ಕಡಿಮೆ ಆಗಿ 12ಕ್ಕೆ ಬಂದಿರುತ್ತೆ. ಶ್ವಾಸಕೋಶದಿಂದ ಉಸಿರಾಡ್ತಕ್ಕಂಥದ್ದು ಒಂದು ನಿಮಿಷಕ್ಕೆ 12 ಸಲ ಉಸಿರಾಡ್ತೀವಿ. ಎಚ್ಚರ ಇದ್ದಾಗ 16ರಿಂದ 20 ಸಲ ಉಸಿರಾಡ್ತೀವಿ. ಅದೇ ನಾವು ಎಕ್ಸಸೈಸ್ ಮಾಡ್ತಾ ಇದ್ದಾಗ, ಏನೋ ಕೆಲಸ ಹೆವಿ ವರ್ಕ್ ಮಾಡ್ತಾ ಇದ್ದಂಥ ಸಮಯದಲ್ಲಿ ಇದು 40 ಅಥವಾ 60ರ ತನಕನೂ ರೈಸ್ ಆಗ್ತಾ ಇರ್ತದೆ. ಹಾಗೆ ಹೃದಯ ವಿಷಯಕ್ಕೆ ಬರೋದಾದರೆ, ಸೊ ನಾರ್ಮಲಾಗಿ ನಮ್ಮದು ಹಾರ್ಟ್ ಬೀಟ್ ಎಷ್ಟಿರಬೇಕು ಅಂತಂದರೆ 72 ಇರಬೇಕು ಅಂತ ಹೇಳ್ತೀವಿ ನಾರ್ಮಲಾಗಿ ಸುಮ್ಮನೆ ಕೂತಿದ್ದಂಥ ಸಮಯದಲ್ಲಿ. ಅದೇ ನೀವು ಸ್ವಲ್ಪ ಎಕ್ಸಸೈಸ್ ಏನಾರು ಸ್ವಲ್ಪ ಕೆಲಸ ಮಾಡ್ತಾ ಇದ್ದರೆ ಅದು ರೈಸ್ ಆಗುತ್ತೆ, 100 ಆಗ್ಬೋದು, 120 ಕೂಡ ಆಗ್ಬೋದು. ಹಾಗೆ ನೀವು ಮಲಗಿದಂಥ ಸಮಯದಲ್ಲಿ ಹೃದಯ ಬಡಿತ ಎಷ್ಟು ಕಡಿಮೆ ಆಗುತ್ತೆ ಅಂತಂದರೆ 40 ಸೌಂಡ್ ಸ್ಲೀಪ್, ನೀವು ಒಳ್ಳೆ ಡೀಪ್ ಸ್ಲೀಪಲ್ಲಿ ಇದ್ದೀರಾ ಅಂತಂದರೆ ನಿಮ್ಮ ಹಾರ್ಟ್ ರೇಟು 40ಕ್ಕೆ ಬಂದಿರುತ್ತೆ, ಅಂದರೆ ಅಷ್ಟು ಕಡಿಮೆ ಆಗಿರುತ್ತೆ. ಅದು ನಾರ್ಮಲ್ ಅದು. ಯಾಕಂದರೆ ಹಾರ್ಟ್ ರೇಟ್ ಕಡಿಮೆ ಆಗಿದೆ ಅಂತಂದರೆ ನಿಮ್ಮ ರಿಕ್ವೈರ್ಮೆಂಟ್ ಕಮ್ಮಿ ಆಗಿದೆ, ಹಾರ್ಟ್ ಮೇಲೆ ಬರ್ಡನ್ ಕಮ್ಮಿ ಆಗಿದೆ. ಅಂದರೆ ಮಲಗೋದ್ರಿಂದ ನಮ್ಮ ದೇಹದಲ್ಲಿರ್ತಕ್ಕಂಥ ಪ್ರತಿ ಅಂಗ, ಪ್ರತಿ ಒಂದು ಆರ್ಗನ್ಸ್ ಮೇಲೂ ಕೂಡ ಬರ್ಡನ್ ಕಮ್ಮಿ ಆಗುತ್ತೆ. ಅದೇ ಸಾಕು, ಅವಕ್ಕೆ ಒಳ್ಳೆ ರೆಸ್ಟ್ ಸಿಕ್ಕಾಗುತ್ತೆ. ಈ ಒಂದು ಕಾರಣದಿಂದ ನಮಗೆ ಸ್ಲೀಪ್, ನಿದ್ರೆ ಅಂತಕ್ಕಂಥದ್ದು ತುಂಬಾ ಮುಖ್ಯ.
ಬರೀ ಅಂಗಾಂಗಗಳಂತ ಈಗ ಸರ್ ಮಲಗಿಬಿಡ್ತೀವಿ, ನಮಗೇನು ಎಚ್ಚರಣೆ ಇರೋದಿಲ್ಲ, ಹಾಗೆ ಮಲಗ್ತೀವಿ. ಮಿದುಳು ಕೂಡ, ನಮ್ಮ ಬ್ರೈನ್ ಏನಿದೆಯಲ್ಲ ಇದು ಕೂಡ ಕಂಪ್ಲೀಟಾಗಿ ನಿಲ್ಲೋದಿಲ್ಲ. ನಾವು ಮಲಗಿದಂಥ ಸಮಯದಲ್ಲೂ ಕೂಡ ಮೆದುಳು ಕೂಡ ಕೆಲಸ ಮಾಡ್ತಾ ಇರ್ತತೆ, ಆಲೋಚನೆಗಳು ಕೂಡ ಬರ್ತಾ ಇರ್ತವೆ. ಬಟ್ಟು ಇವು ಯಾವ ಪ್ರಮಾಣಕ್ಕೆ ಕಡಿಮೆ ಆಗಿರುತ್ತೆ, ನಾನು ಹೇಳಿದೆ ಹಾರ್ಟ್ ರೇಟು 72 ಇರಬೇಕಾಗಿರ್ತಕ್ಕಂಥದ್ದು 40ಕ್ಕೆ ಬಂದಿರುತ್ತೆ ಮಲಗಿದಾಗ ಅಂತಂದಮೇಲೆ, ಹಾಗೆ ನಾವು ಡೀಪ್ ಸ್ಲೀಪಲ್ಲಿದ್ದಾಗ ನಮ್ಮ ಥಾಟ್ಸು ಮತ್ತು ಆಲೋಚನೆಗಳು ಪ್ರತಿಯೊಂದು ಹೇಗೆ ಎಷ್ಟು ಮಟ್ಟಿಗೆ ಕಡಿಮೆ ಆಗಿರುತ್ತೆ ಅಂತಂದರೆ, ಬೆಳಗ್ಗೆ ಎದ್ದಾಗ ನಾವು ಮಲಗಿದಾಗಲೂ ಕೂಡ ಆಲೋಚನೆಗಳಿರ್ತವೆ, ಬಟ್ ಅದನ್ನು ನೆನಪಿಗೆ ಬರೋದಿಲ್ಲ ನಮಗೆ. ಕನಸಿಂದ ಈಗ ಸರಿಯಾಗಿ ನಿದ್ರೆ ಮಾಡಲಿಲ್ಲ ಅಂತ ಅಂದಾಗ ಕನಸು ಬೀಳ್ತಾ ಇರ್ತತೆ. ಅದೇ ನೀವು ಡೀಪ್ ಸ್ಲೀಪಲ್ಲಿದ್ದಾಗ ಆಲೋಚನೆಗಳು, ವಿಚಾರಗಳು ತಲೆಯಲ್ಲಿ ಮೆದುಳಲ್ಲಿ ಬಂದಿದ್ದು ಅದು ಯಾವುದೂ ಕೂಡ ನಿಮಗೆ ನೆನಪಾಗಿರೋದಿಲ್ಲ. ಹಾಗಾಗಿ ಮೆದುಳಿಗೂ ಕೂಡ ಬೇಕು, ನಿಮ್ಮ ಹೃದಯಗೂ ಕೂಡ ಬೇಕು, ಲಿವರ್ಗೂ, ಪ್ರತಿಯೊಂದು ಆರ್ಗನ್ಸಿಗೂ ಕೂಡ ಈ ಒಂದು ನಿದ್ದೆ ಅಂತಕ್ಕಂಥದ್ದು ತುಂಬ ಮುಖ್ಯ. ಸರಿ, ನಾವು ಆ್ಯಕ್ಟಿವ್ ಆಗಿದ್ದಾಗ ಜಾಸ್ತಿ ಕೆಲಸ ಮಾಡ್ತಕ್ಕಂಥ ಈ ಅಂಗಾಂಗ ಆರ್ಗನ್ಗಳಿಗೆ ನಾವು ರೆಸ್ಟ್ ಬೇಕು ಅಂತ ಹೇಳ್ತೀವಿ. ಹಾಗಿದ್ರೆ ನಾವು ಆ್ಯಕ್ಟಿವಿಟೀಸ್ ಇಲ್ಲ ಅಂತಂದರೆ ನಮಗೆ ರೆಸ್ಟೇ ಬೇಡವಾ, ಮಲಗದೇ ಬೇಡ, ನಾವು ಆ್ಯಕ್ಟಿವಿಟೀಸ್ ಏನಿಲ್ಲ ಸುಮ್ಮನೆ ಕೂತೇ ಇರ್ತೀವಿ ಅಂತಂದರೆ ನಿದ್ರೆ ಬೇಡವಾ ಅಂತ ನೋಡೋದಾದರೆ, ನಾವು ಏನೂ ಮಾಡ್ದಲ್ಲಿ ಸುಮ್ಮನೆ ಕೂತಿದ್ರು ಕೂಡ ಅವಾಗಲೂ ಕೂಡ ಏನು ಈ ಆರ್ಗನ್ಸ್ಗಳು ಕೆಲಸ ಮಾಡ್ತಾನೆ ಇರ್ತವೆ. ಹೃದಯ ಬಡಿತ 72 ಇರುತ್ತೆ, ಸುಮ್ಮನೆ ಕೂತೇ ಇರ್ತಾರೆ 72 ಇರುತ್ತೆ. ಆದರೂ ಕೂಡ ಅದಕ್ಕೆ ಸ್ವಲ್ಪ ಪ್ರಮಾಣದಲ್ಲಿ ರೆಸ್ಟ್ ಅಂತಕ್ಕಂಥಂದರೆ ಹಾರ್ಟ್ ರೇಟ್ ಕಮ್ಮಿ ಮಾಡಲಿಕ್ಕೆ ಅವಕಾಶ ಕೂಡ ಬೇಕಾಗುತ್ತೆ. ನೀವು ಆ್ಯಕ್ಟಿವ್ ಆಗಿಲ್ಲ, ಸುಮ್ಮನೆ ಕೂತಿರ್ತೀರಾ, ಊಟ ಮಾಡ್ತೀರಾ, ಕೂತ್ಕೊತೀರಾ ಅನ್ನೋದಾದರೆ ನಿಮಗೆ ನಿದ್ರೆ ಎಷ್ಟು ಬೇಕಾಗ್ಬೋದು? ಪ್ರತಿದಿನ ಕೇವಲ 4 ಗಂಟೆಗಳ ನಿದ್ರೆ ಸಾಕಾಗುತ್ತೆ. ಹಾಗೆ ನೋಡೋದಾದರೆ ಇವತ್ತಿನ ಲೈಫ್ ಸ್ಟೈಲ್ ಹೇಗಿದೆ, ಮನೇಲೂ ಕೂತಿರೋದು, ಕಾರಲ್ಲೂ ಕೂತ್ಕೊಂಡು ಹೋಗೋದು, ಅಲ್ಲಿ ಆಫೀಸಲ್ಲೂ ಹೋಗಿ ಕೂತ್ಕೊಳ್ಳೋದು, ಈ ರೀತಿ ಸೆಡೆಂಟ್ರಿ ಲೈಫ್ ಸ್ಟೈಲ್ ನಮ್ಮದು ಹೇಗಿದೆಯಲ್ಲ, ಇದಕ್ಕೆ ನಮಗೆ ಅವಶ್ಯಕತೆ ಇರ್ತಕ್ಕಂಥದ್ದು ಕೇವಲ 4 ಗಂಟೆಗಳ ಸೌಂಡ್ ಸ್ಲೀಪ್, ಸರಿಯಾದ ಒಂದು ನಿದ್ರೆ, 4 ಗಂಟೆಗಳ ನಿದ್ರೆ ಇದ್ದರೆ ಸಾಕು, ಅದೇ ಹೆಲ್ತಿಯಾಗಿರಲಿಕ್ಕೆ ಅನುಕೂಲ ಆಗುತ್ತೆ ನಮಗೆ. ಸರಿ, ಒಂದು ನಿದ್ರೆ ಅಂತಕ್ಕಂಥದ್ದು ಎರಡು ವಿಷಯದ ಮೇಲೆ ಅವಲಂಬನೆಗೊಂಡಿರುತ್ತೆ. ಒಂದನೇದಾಗಿ ನಮ್ಮ ಆ್ಯಕ್ಟಿವಿಟೀಸ್ನ ಹೇಳಿದೆ, ಫಿಸಿಕಲಿ ಆ್ಯಕ್ಟಿವ್ ಆಗಿದ್ದರೆ ಆರ್ಗನ್ಸಿಗೆ ರಿಕ್ವೈರ್ಮೆಂಟ್ ಜಾಸ್ತಿ ಆಗುತ್ತೆ, ಹಾಗಾಗಿ ನಿದ್ರೆ ಕೂಡ ಸ್ವಲ್ಪ ಮಟ್ಟಿಗೆ ಜಾಸ್ತಿ ಬೇಕಾಗುತ್ತೆ. ಬೆಳಗ್ಗಿಂದ ರಾತ್ರಿ ತನಕ ಹಾರ್ಡ್ ವರ್ಕ್ ಮಾಡ್ತೀನಿ ಸರ್, ಹಾರ್ಡ್ ವರ್ಕ್ ಅಂತ ಸುಮ್ಮನೆ ಆಫೀಸಲ್ಲಿ ಕುತ್ಕೊಂಡು ಮಾಡ್ತಕ್ಕಂಥ ಅದೆಲ್ಲ ವರ್ಕ್ ಅಲ್ಲ, ಅದು ಅರ್ನಿಂಗ್. ಅದು ಹಾರ್ಡ್ ವರ್ಕ್ ಅಂದರೆ ಫಿಸಿಕಲ್ ಆ್ಯಕ್ಟಿವಿಟೀಸ್ ಇರುತ್ತೆ, ವೆಯ್ಟ್ ಎತ್ತಿತ್ತೀವಿ, ಅಥವಾ ಬಿಸಿಲಲ್ಲಿ ಹೊಲದಲ್ಲಿ ಕೆಲಸ ಮಾಡ್ತಾರೆ, ಅಷ್ಟು ಮಾರ್ನಿಂಗಿಂದ ಈವ್ನಿಂಗ್ ತನಕ ಅಷ್ಟೊಂದು ಆ್ಯಕ್ಟಿವ್ ಆಗಿರ್ತಾರೆ, ಸ್ವೆಟ್ ಆಗ್ತಾ ಇರ್ತಾರೆ, ಅಷ್ಟೊಂದು ಕೆಲಸ ಇರುತ್ತೆ ಅಂತ ಅನ್ನೋದಾದರೆ ನಿಮ್ಮ ಒಂದು ನಿದ್ರೆಯ ಅವಶ್ಯಕತೆ ಹೆಚ್ಚಾಗುತ್ತೆ. ಸೊ 4 ಗಂಟೆ ಇದು 8 ಗಂಟೆ ಆಗ್ಬೋದು ಅಥವಾ 10 ಗಂಟೆ ಕೂಡ ಆಗ್ಬೋದು, ಅದು ಡಿಪೆಂಡ್ ಆಗ್ತಕ್ಕಂಥದ್ದು ನಿಮ್ಮ ಫಿಸಿಕಲ್ ಆ್ಯಕ್ಟಿವಿಟಿ ಮೇಲೆ. ಎರಡನೇ ಫ್ಯಾಕ್ಟ್ರಿ ಏನಂತಂದರೆ, ನಿಮ್ಮ ನಿದ್ರೆ ನೀವು ಮಲಗೋದಕ್ಕಿಂತ ಮುಂಚೆ 2 ಗಂಟೆ ಮುಂಚೆ ಏನಿರುತ್ತಲ್ಲ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ಮಲ್ಗಕ್ಕೆ ಹೋಗ್ತೀವಿ, 10 ಗಂಟೆ ಮಲ್ಗಕ್ಕೆ ಹೋಗ್ತೀವಿ, 10 ಗಂಟೆವರೆಗೂ ನಾವು ಮೊಬೈಲನ್ನು ಯೂಸ್ ಮಾಡಿಕೊಂಡು ಏನೋ TV ನೋಡ್ಕೊತ, ನ್ಯೂಸ್ ನೋಡ್ಕೊತ, ಏನೇನೋ ಒಂದಿಷ್ಟು ಕ್ರೈಮ್ ಚಾನಲ್ ಅದನ್ನ ಇದನ್ನೆಲ್ಲ ನೋಡ್ಕೊತ 10 ಗಂಟೆಗೆ ಹೋಗಿ ಮಲಿಕ್ಕೆ ಹೋದರೆ ನಮಗೆ ಡಿಸ್ಟರ್ಬ್ಡ್ ಸ್ಲೀಪ್ ಇರ್ತತೆ. ಕ್ವಾಲಿಟಿ ಆಫ್ ಸ್ಲೀಪ್ ಇರಬೇಕು ಅನ್ನೋದಾದರೆ ಈ ಒಂದು ಮಲಗೋದ್ಕಿಂತ ಮುಂಚೆ ನಾವು 2 ಗಂಟೆ ಏನು ಮಾಡ್ತೀವಲ್ಲ ಅದ್ರ ಮೇಲೆ ಡಿಪೆಂಡ್ ಆಗಿರ್ತತೆ. ನೋಡಿ, ನಾವು ಬೆಳಗ್ಗೆ ಎದ್ದ ಮೇಲೆ ದಿನ ಅನ್ನೋದು ನಮ್ಮ ಆ ಒಂದು ದಿನ ಅಂತಕ್ಕಂಥದ್ದು ಡಿಪೆಂಡ್ ಆಗೋದು ಬೆಳಗ್ಗೆ ಎದ್ದಾಗ ಆ 2 ಗಂಟೆ ನಾವು ಫಸ್ಟ್ ಎದ್ದು 2 ಗಂಟೆ ಯಾವ ರೀತಿ ನಾವು ನಾವು ಯೂಸ್ ಮಾಡ್ಕೊತೀವಲ್ಲ, ಅದು ನಮ್ಮ ದಿನವನ್ನು ಹೇಳುತ್ತೆ. ಯಾವ ರೀತಿ ನಮ್ಮ ದಿನ ಇರುತ್ತೆ ಅನ್ನೋದನ್ನು ಡಿಪೆಂಡ್ ಆಗುತ್ತೆ. ಸೊ ಮಲಗುವಾಗ ನಿದ್ರೆ ಹೇಗೆ ಮಾಡ್ತೀವಿ ಅಂತಕ್ಕಂಥದ್ದು, ಮಲಗೋದಕ್ಕಿಂತ ಮುಂಚೆ 2 ಗಂಟೆ ಹೇಗೆ ನಾವು ಸ್ಪೆಂಡ್ ಮಾಡ್ತೀವಲ್ಲ, ಅದು ನಮ್ಮ ನಿದ್ರೆ ಕ್ವಾಲಿಟಿನ ಹೇಳುತ್ತೆ. ಸೊ ಬೆಳಗ್ಗೆ ಎದ್ದ ತಕ್ಷಣ 2 ಗಂಟೆ, ಮಲಗೋದಕ್ಕಿಂತ ಮುಂಚೆ 2 ಗಂಟೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಈಗ ನೋಡಿ, ಮಕ್ಕಳು ತುಂಬ ಆ್ಯಕ್ಟಿವ್ ಆಗಿರ್ತಾರೆ. ನಾರ್ಮಲ್ ಆಗಿರ್ತಕ್ಕಂಥ ಮಕ್ಕಳು ಹೇಳ್ತಿರೋದು, ಈಗಿನ ಮಕ್ಕಳಲ್ಲ, ಕುತ್ಕೊಂಡು ಮೊಬೈಲ್ ಇಟ್ಕೊಂಡು ಕುತ್ಕೊಳ್ತಕ್ಕಂಥ ಮಕ್ಕಳಲ್ಲ. ಆ್ಯಕ್ಟಿವ್ ಆಗಿರ್ತಕ್ಕಂಥ ಮಕ್ಕಳಲ್ಲಿ ಹೇಗಿರುತ್ತೆ ಅಂತಂದರೆ, ಆ್ಯಕ್ಟಿವಿಟೀಸ್ ಮಾರ್ನಿಂಗಿಂದ ನೈಟ್ ತನಕ ನಾನ್ ಸ್ಟಾಪ್ ಓಡಾಡ್ತಾ ಇರ್ತಾರೆ. ಹಾಗಾಗಿ ಅವರಿಗೆ ನಿದ್ದೆಯ ರಿಕ್ವೈರ್ಮೆಂಟ್ ಅವಶ್ಯಕತೆ ಜಾಸ್ತಿ. 10 ಗಂಟೆ 12 ಗಂಟೆ ಬೇಕಾಗ್ಬೋದು, ಅಷ್ಟೊಂದು ಮಲಗಬೇಕಾಗ್ಬೋದು. ಯಾಕಂದರೆ ಅವರ ಆ್ಯಕ್ಟಿವಿಟೀಸ್ ಒಂದು ಜಾಸ್ತಿ ಇರ್ತದೆ. ಅದೇ ಬಟ್ ವಯಸ್ಸಾದ ಮೇಲೆ ಹೇಗಾಗುತ್ತೆ ಅಂದರೆ ಆ್ಯಕ್ಟಿವಿಟೀಸೇ ಇರಲ್ಲ, ಕೂತೇ ಇರ್ತಾರೆ, ಓಡಾಡೋದು ಕೂಡ ಕಷ್ಟಪಟ್ಕೊಂಡು ಓಡಾಡ್ತಾ ಇರ್ತಾರೆ, ಊಟ ಮಾಡೋದು ಕುತ್ಕೊಳ್ಳೋದು ಇಷ್ಟೇ ಆಗ್ತಾ ಇರ್ತದೆ. ಹಾಗಾಗಿ ಅವರಲ್ಲಿ ನಿದ್ರೆಯ ಪ್ರಮಾಣ ಕಡಿಮೆ. ನೋಡಿ, ವಯಸ್ಸಾದ್ಮೇಲೆ ನಿದ್ರೆನೇ ಬರಲ್ಲ ಅಂತಾರೆ. ಅಂದರೆ ನಿದ್ರೆಯ ಒಂದು ಅವಶ್ಯಕತೆನೇ ಕಡಿಮೆ ಆಗಿರುತ್ತೆ. ನಿದ್ರೆ ಬರಲ್ಲ ಅಲ್ಲ, ನಿದ್ರೆ ಒಂದು ಅವಶ್ಯಕತೆನೇ ಜಾಸ್ತಿ ಇರಲ್ಲ. 4 ಅವರ್ಸ್ ನಿದ್ರೆನೇ ಸಾಕಾಗುತ್ತೆ ಅವರಿಗೆ. ಅವ್ರು ಬೇರೆಯವ್ರಿಗೆ ಕಂಪೇರ್ ಮಾಡ್ಕೊಂಡು 8 ಅವರ್ 10 ಅವರ್ ಮಲಗೋರು ನೋಡ್ಬಿಟ್ರೆ ನಾವು ನಿದ್ದೆನೇ ಮಾಡಲ್ಲ, ನಿದ್ರೆನೇ ಕಮ್ಮಿ ಮಾಡ್ತೀವಿ ಅಂತ ಹೇಳ್ತಾ ಇರ್ತಾರೆ. ಇದು ವಯಸ್ಸಾದವರಲ್ಲಾದರೆ, ಇನ್ನು ಹೆಂಗಾಗಿರ್ತಕ್ಕಂಥವ್ರು 20ರಿಂದ 40 ವರ್ಷ ವಯಸ್ಸಾಗಿರ್ತಕ್ಕಂಥವ್ರು, ಇವ್ರ ಲೈಫ್ ಸ್ಟೈಲ್ ಯಾವ ರೀತಿ ಇರಬೇಕು? ಇವರು ಕೂಡ ಮಕ್ಕಳ ಥರ ಆ್ಯಕ್ಟಿವ್ ಆಗಿರಬೇಕು, ಆ್ಯಕ್ಟಿವ್ ಆಗಿ ಕೆಲಸ ಮಾಡಬೇಕು. ಬಟ್ ಇವತ್ತಿನ ಲೈಫ್ ಸ್ಟೈಲ್ ಹೇಗಿದೆ ಅಂತಂದರೆ ಸೆಡೆಂಟ್ರಿ ಲೈಫ್ ಸ್ಟೈಲ್, ಆಫೀಸಿಗೆ ಹೋಗಿ ಕುತ್ಕೊಳ್ಳೋದು, ಕುತ್ಕೊಂಡೇ ಕೆಲಸ ಮಾಡ್ತಕ್ಕಂಥದ್ದು, ಬೆವರದೇ ಇರತಕ್ಕಂಥದ್ದು, ಬಿಸಿಲಿಗೆ ಹೋಗದೇ ಇರ್ತಕ್ಕಂಥದ್ದು, ಇಂಥ ಕೆಲಸ ಮಾಡಿದಾಗ ಅಗೈನ್ ರಿಕ್ವೈರ್ಮೆಂಟು ಆರ್ಗನ್ಸಿಗೆ ರಿಕ್ವೈರ್ಮೆಂಟು ಕೂಡ ಕಡಿಮೆ, ಬರ್ಡನ್ನು ಕೂಡ ಕಡಿಮೆ ಇರ್ತದೆ. ಹಾಗಾಗಿ ನಿದ್ರೆನೂ ಕೂಡ ಜಾಸ್ತಿ. ಹೆಂಗಾಗಿದ್ದರೂ ಕೂಡ ಅವರಲ್ಲಿ ನಿದ್ರೆ ಒಂದು ಅವಶ್ಯಕತೆ ನೋಡೋದಾದರೆ 4 ಗಂಟೆ, ಇವತ್ತಿನ ಒಂದು ಪರಿಸ್ಥಿತಿನಲ್ಲಿ 4 ಗಂಟೆಗಿಂತ ಜಾಸ್ತಿ ಒಂದು ಅವಶ್ಯಕತೆಯೇ ಇಲ್ಲ. ಇನ್ನು ಎರಡನೇ ಪ್ರಶ್ನೆ ಏನಂದರೆ, ಬೆಳಗ್ಗೆ ಟೈಮು ಮಲಗೋದು ಒಳ್ಳೆಯದು, ರಾತ್ರಿ ಮಲಗೋದು ಒಳ್ಳೆಯದು? ಈಗ ನೈಟ್ ಶಿಫ್ಟ್ ಅಂತ ಹೇಳಿ ಎಲ್ಲ ಬೆಳಗ್ಗೆ ಮಲಗ್ತಾರಲ್ಲ, ಅದು ಆರೋಗ್ಯಕ್ಕೆ ಒಳ್ಳೆಯದೋ ಕೆಟ್ಟದೋ ಅಂತಕ್ಕಂಥದ್ದು. ಈಗ ಒಂದು ಏನಂತಂದರೆ, ಡೇ ಟೈಮ್ನಲ್ಲಿ ಬೆಳಗಿನ ಜಾವದಲ್ಲಿ ಏನಾಗುತ್ತೆ ಅಂತಂದರೆ, ನಮ್ಮ ದೇಹದಲ್ಲಿ ಮೆಟಬಾಲಿಸಮ್, ಸನ್ಲೈಟ್ ಇದ್ದಂಥ ಸಮಯದಲ್ಲಿ ಏನಾಗುತ್ತೆ, ಮೆಟಬಾಲಿಸಮ್, ದೇಹದಲ್ಲಿರ್ತಕ್ಕಂಥ ಒಂದು ಮೆಟಬಾಲಿಸಮ್, ನಾವು ತಿಂದಂಥ ಆಹಾರನ ಜೀರ್ಣಿಸ್ಕೊಳ್ತಕ್ಕಂಥ ಶಕ್ತಿ ಏನಿದೆಯಲ್ಲ ಅದನ್ನು ಮೆಟಬಾಲಿಸಮ್ ಅಂತೀವಿ. ಆ ಮೆಟಬಾಲಿಸಮು ಜಾಸ್ತಿ ಆಗಿರ್ತದೆ. ಆ ಮೆಟಬಾಲಿಸಮ್ ಜಾಸ್ತಿ ಇದ್ದಂಥ ಸಮಯದಲ್ಲಿ ನಮ್ಮ ಆರ್ಗನ್ಸ್ ರಿಲ್ಯಾಕ್ಸ್ ಆಗ್ಲಿಕ್ಕೆ ಆಗಲ್ಲ. ನೀವು ಮಲ್ಕೊಂಡ್ರು ಕೂಡ ಅದೇ ರೇಟ್, ಈಗ ನೀವು ಬೆಳಗ್ಗೆ ಟೈಮ್ ಮಲಗಿದ್ರೆ ನಿಮ್ಮ ಹಾರ್ಟ್ ರೇಟ್ 40ಕ್ಕೆ ಬರಲ್ಲ. ಅದೇ ರಾತ್ರಿ ಟೈಮ್ ಮಲ್ಕೊಂಡು ಒಳ್ಳೆ ನಿದ್ರೆ ಮಾಡ್ತಿದ್ದಂಥ ಸಮಯದಲ್ಲಿ ಅದು 40ರ ತನಕ ಕಡಿಮೆ ಆಗ್ಬೋದು ಅದು. ಬಟ್ ಡೇ ಟೈಮ್ನಲ್ಲಿ ನೀವು ಮಲಗಿದ್ರು ಕೂಡ ಅದು ಹಾರ್ಟ್ ರೇಟು ಜಾಸ್ತಿ ಇರ್ತತೆ, ರೆಸ್ಪಿರೇಷನು ಜಾಸ್ತಿ ಇರ್ತತೆ, ಪ್ರತಿಯೊಂದು ಆರ್ಗನ್ಸು ಕೂಡ ಕೆಲಸ ಜಾಸ್ತಿ ಇದ್ದೇ ಇರ್ತತೆ. ಯಾಕಂದರೆ ಮೆಟಬಾಲಿಸಮ್ ಜಾಸ್ತಿ ಇರುತ್ತೆ. ಹಾಗಾಗಿ ಬೆಳಿಗ್ಗೆ ಟೈಮು ಜಾಸ್ತಿ ಮಲಗೋದನ್ನು ಅವಾಯ್ಡ್ ಮಾಡಿ. ಇಲ್ಲ ತುಂಬ ಅಭ್ಯಾಸ ಇದೆ, ಆಗೋದಿಲ್ಲ ಕಂಟ್ರೋಲ್ ಮಾಡಲಿಕ್ಕೆ ಅಂತ ಆದರೆ ಸ್ವಲ್ಪ ಪ್ರಮಾಣದಲ್ಲಿ ಒಂದು ನ್ಯಾಪ್ ತೊಗೊಳ್ಳೋದು ಅಂತ ಹೇಳ್ತೇವೆ, ಒಂದು ಹಾಫ್ ಆನ್ ಅವರ್, 15 ನಿಮಿಷ ಅಥವಾ 20 ನಿಮಿಷ, ಅರ್ಧ ಗಂಟೆ ಮಲಗ್ಬೋದು. ಅತಿ ಹೆಚ್ಚಾಗಿ ಬೆಳಗ್ಗೆ ಟೈಮ್ ಮಲಗೋದನ್ನು ಅವಾಯ್ಡ್ ಮಾಡಿ. ಆದಷ್ಟು ಒಳ್ಳೆ ಸೌಂಡ್ ಸ್ಲೀಪ್, ಹೆಚ್ಚಾದ ನಿದ್ರೆನ ರಾತ್ರಿ ಟೈಮ್ ಮಾಡ್ತಕ್ಕಂಥದ್ದು ಆರೋಗ್ಯಕ್ಕೆ ಒಳ್ಳೆಯದು. ಕೆಲವೊಂದು ವಿಷಯಗಳನ್ನು ನೀವು ನೆನಪಿಟ್ಕೋಬೇಕಾಗಿರ್ತಕ್ಕಂಥದ್ದು ಏನಂದರೆ, 9 ಗಂಟೆ ಮಲಗಬೇಕು ಅಂತ ಹೋಗಿ ಬೆಡ್ ಮೇಲೆ 9ರಿಂದ 12 ಗಂಟೆ, 1 ಗಂಟೆ ತನಕ ಹಾಗೇ ಬೆಡ್ ಮೇಲೆ ಒದ್ದಾಡ್ತಾ ಇರ್ತಾರೆ, ನಿದ್ರೆನೇ ಬರಲ್ಲ, ನಿದ್ರೆನೇ ಬರಲ್ಲ ಅಂತಾರೆ. ಅದು ದೊಡ್ಡ ತಪ್ಪು ನಾವು ಮಾಡ್ತಕ್ಕಂಥದ್ದು. ನಿದ್ರೆ ಬರೋವರೆಗೂ ಹಾಸಿಗೆ ಮೇಲೆ ಹೋಗಬೇಡಿ.
ಏನೋ ಮಾಡ್ತಾಯಿದ್ರೆ ಕೆಲಸ ಹೊರಗಡೆ ಕುತ್ಕೊಂಡು ಮಾಡಿ. ನಿದ್ರೆ ಇಲ್ಲ, ತುಂಬ ನಿದ್ರೆ ಬರ್ತಾ ಇದೆ ಅಂತ ಅಂದಾಗ ಮಾತ್ರ ನಾವು ಹಾಸಿಗೆ ಮೇಲೆ ಹೋಗಿ ಮಲ್ಕೋಬೇಕು. ಅಲ್ಲಿದನ್ನ ಕೌಂಟ್ ಮಾಡಬೇಕು, ನಿದ್ರೆ ಅಂತ ಕೌಂಟ್ ಮಾಡಬೇಕು. 9 ಗಂಟೆಯಿಂದ ರಾತ್ರಿ ಬೆಳಿಗ್ಗೆ ತನಕ ಒದ್ದಾಡಿರ್ತಾರೆ, ಅದನ್ನೆಲ್ಲ ನಿದ್ರೆ ಅಂತ ಕೌಂಟ್ ಮಾಡ್ತಾರೆ. ಸೊ ನಿದ್ರೆ ಬರೋವರೆಗೂ ಬೆಡ್ ಮೇಲೆ ಹೋಗಬೇಡಿ ಒಂದನೇದಾಗಿ. ಇನ್ನು ಮಲಗೋದ್ಕಿಂತ 2 ಅವರ್ ಮುಂಚೆ ಈ ಒಂದು ಅಭ್ಯಾಸ ಇದೆ ನಮಗೆ, ಮೊಬೈಲ್ ಇಟ್ಕೊಂಡೇ ಮಲಗ್ತಕ್ಕಂಥದ್ದು, ಸಿಸ್ಟಮ್ ಇಟ್ಕೊಂಡು ಲ್ಯಾಪ್ಟಾಪ್ ಇಟ್ಕೊಂಡೇ ಮಲಗ್ತಕ್ಕಂಥದ್ದು, TV ನೋಡ್ತಾ ನೋಡ್ತಾನೆ ಮಲಗ್ತಕ್ಕಂಥದ್ದು ಇದೆಯಲ್ಲ, ಈ ಒಂದು ಅಭ್ಯಾಸನ ಅವಾಯ್ಡ್ ಮಾಡಬೇಕು. ಯಾಕೆ ಅವಾಯ್ಡ್ ಮಾಡಬೇಕು, ಏನು ಸೈಂಟಿಫಿಕ್ ರೀಸನ್ ಇದೆ ಅಂತ ನೋಡೋದಾದರೆ, ಇನ್ನು ಒಂದು ಏನು ಗ್ಯಾಜೆಟ್ಸ್ ಏನು ಯೂಸ್ ಮಾಡ್ತೀವಲ್ಲ, ಮೊಬೈಲ್ ಆಗಿರ್ಬೋದು, ಅದರಲ್ಲಿ ಏನು ನ್ಯೂಸನ್ನು ನೋಡ್ತಾ ಇರ್ತೀವಿ, ಟಿವಿನಲ್ಲಿ ಏನೋ ನೋಡ್ತಾ ಇರ್ತೀವಿ, ಏನೋ ಪ್ರೋಗ್ರಾಮ್ ಇದ್ದರೆ ನೋಡಿದಾಗ ಏನಾಗ್ತಾ ಇರ್ತದೆ, ನಮ್ಮ ದೇಹದಲ್ಲಿ ಕೆಲವೊಂದಿಷ್ಟು ಹಾರ್ಮೋನ್ಸ್ಗಳು ರಿಲೀಸ್ ಆಗ್ತವೆ. ಈ ಒಂದು ಹಾರ್ಮೋನ್ಸು ನಮ್ಮ ಆರ್ಗನ್ಸ್ನ ಆ್ಯಕ್ಟಿವಿಟಿನ ಜಾಸ್ತಿ ಮಾಡಿಬಿಡ್ತವೆ. ಹಾರ್ಟ್ ಆ್ಯಕ್ಟಿವಿಟಿ, ಬ್ರೈನು, ಲಿವರ್, ಇದೊಂದು ಪ್ರತಿಯೊಂದು ಆರ್ಗನ್ಸ್ನ ಆ್ಯಕ್ಟಿವಿಟಿನ ಜಾಸ್ತಿ ಮಾಡುತ್ತೆ. ಇದು ಜಾಸ್ತಿ ಆಗೋದ್ರಿಂದ ನಿದ್ರೆ ಕ್ವಾಲಿಟಿ ಕಮ್ಮಿ ಆಗುತ್ತೆ, ನಿದ್ರೆ ಪ್ರಮಾಣ ಕೂಡ ಕಡಿಮೆ ಆಗ್ತಾ ಹೋಗುತ್ತೆ. ಹಾಗಾಗಿ ನೈಟು ಮಲಗೋದಕ್ಕಿಂತ 2 ಅವರ್ ಮುಂಚೆ, ಅಟ್ಲೀಸ್ಟ್ 2 ಅವರ್ ಮುಂಚೆ, ನೀವು ಜಾಸ್ತಿ ಮುಂಚೆನೇ ಮೊಬೈಲ್ ಸ್ವಿಚ್ ಆಫ್ ಮಾಡಿದರೆ ಇನ್ನೂ ಒಳ್ಳೆಯದು. ಆದರೆ ಕಡೆ ಪಕ್ಷ ಅಟ್ಲೀಸ್ಟ್ 2 ಅವರ್ ಮುಂಚೆ ನಿಮ್ಮ ಎಲ್ಲ ರೀತಿಯ ಒಂದು ಗ್ಯಾಜೆಟ್ಸನ್ನು ಆಫ್ ಮಾಡಬೇಕು. ಸರಿ, ಆಫ್ ಮಾಡಿ ಏನು ಮಾಡಬೇಕು, ಆ 2 ಅವರ್ ಹೆಂಗೆ ಸ್ಪೆಂಡ್ ಮಾಡಬೇಕು ಅಂತ ನೋಡೋದಾದರೆ, ಏನೋ ಒಂದು ಪುಸ್ತಕವನ್ನು ಓದ್ತಕ್ಕಂಥ ಒಂದು ಕೆಲಸ ಮಾಡಿ. ಆ ರೀತಿ ಓದೋದ್ರಿಂದ ಅಗೇನ್ ಹಾರ್ಮೋನಲ್ ಬ್ಯಾಲೆನ್ಸ್ ಕೂಡ ಆಗುತ್ತೆ, ಕಣ್ಣಿಗೆ ಸ್ವಲ್ಪ ಸ್ಟ್ರೈನ್ ಆಗಿ ನಿಮ್ಗೆ ಬೇಗ ನಿದ್ರೆ ಮಾಡಬೇಕು ಅಂತಲೂ ಬರುತ್ತೆ. ಎರಡನೇದಾಗಿ ಈ ಒಂದು ಮೆಡಿಟೇಷನನ್ನು ಮಾಡ್ಬೋದು. ನೋಡಿ, ಬೆಳಗ್ಗೆ ಮಾಡ್ತಕ್ಕಂಥ ಮೆಡಿಟೇಷನು ನಿಮ್ಮ ದಿನವನ್ನು ಚೆನ್ನಾಗಿಟ್ಟರೆ, ಸಂಜೆ ರಾತ್ರಿ ಮಲಗೋದ್ಕಿಂತ ಮುಂಚೆ ಮಾಡ್ತಕ್ಕಂಥ ಒಂದು ಮೆಡಿಟೇಷನ್ನು ನಿಮ್ಮ ರಾತ್ರಿ ನಿದ್ರೆಯನ್ನು ಚೆನ್ನಾಗಿಡುತ್ತೆ. ಸೊ ಜೊತೆಗೆ ಆ ಟೈಮ್ನಲ್ಲಿ ನಿಮ್ಮ ಫ್ಯಾಮಿಲಿ ಜೊತೆಗೆ ಸ್ಪೆಂಡ್ ಮಾಡಿ, ಮನೆಯವ್ರ ಜೊತೆ ಕೂತ್ಕೊಂಡು ಮಾತಾಡಿ, ಮನೆಯವ್ರ ಜೊತೆಗೆ ಹೊರಗಡೆ ವಾಕ್ ಹೋಗಿ, ಮಕ್ಕಳ ಜೊತೆಗೆ, ಮನೇಲಿರ್ತಕ್ಕಂಥ ಪ್ರಾಣಿಗಳ ಜೊತೆಗೆ ಟೈಮ್ ಸ್ಪೆಂಡ್ ಮಾಡೋದ್ರಿಂದ, ಆ ಒಂದು 2 ಅವರ್ಸ್ ಮಲಗೋದ್ಕಿಂತ ಮುಂಚೆ 2 ಅವರ್ ಅವುಗಳ ಜೊತೆಗೆ ಸ್ಪೆಂಡ್ ಮಾಡೋದ್ರಿಂದ ನಿಮ್ಮ ಕ್ವಾಲಿಟಿ ಆಫ್ ಸ್ಲೀಪ್, ನಿದ್ರೆಯ ಪ್ರಮಾಣನೂ ಚೆನ್ನಾಗಿರುತ್ತೆ, ಆ ಟೈಮ್ ಡ್ಯೂರೇಷನ್ ಕೂಡ ನಿಮಗೆ ಎಷ್ಟು ಬೇಕೋ ಅಷ್ಟೇ ಇರುತ್ತೆ. ಅದ್ರ ಜೊತೆಗೆ ಈಗ ಏನು ಮಾಡ್ತಾರೆ, ಸರ್ ನಿದ್ರೆ ಬರಲ್ಲ, ನಿದ್ರೆ ಮಾತ್ರೆ ತೊಗೊತಾ ಇದ್ದೀವಿ, ನಿದ್ರೆ ಮಾತ್ರೆ ಕೊಡಿ ಅಂತ ಕೇಳೋರ ಸಂಖ್ಯೆ ಹೆಚ್ಚಾಗಿದೆ. ಈ ನಿದ್ರೆ ಮಾತ್ರೆಗಳನ್ನು 100% ಅವಾಯ್ಡ್ ಮಾಡಿ. ನಿದ್ರೆ ಬರಲಿಲ್ಲ ಅಂದರೆ ಪರವಾಗಿಲ್ಲ, ಒಂದು ದಿವಸ ಬರಲಿಲ್ಲ, 2 ದಿವಸ ಬರಲಿಲ್ಲ, ನಿಮ್ಮ ಹ್ಯಾಬಿಟನ್ನು ಚೇಂಜ್ ಮಾಡ್ಕೊತ ಹೋಗಿ. ಆದರೆ ಅದ್ರ ಬದಲಾಗಿ ನಿದ್ರೆ ಮಾತ್ರೆಯನ್ನು ತೊಗೊಳ್ಳೋದು. ನಾ ಹೇಳಿದೆ, ಕ್ವಾಲಿಟಿ ಸ್ಲೀಪ್ 4 ಅವರ್ ಇದ್ದರೆ ಸಾಕು. ನೀವು ನಿದ್ರೆ ಮಾತ್ರೆ ತೊಗೊಂಡು 10 ಅವರ್ ಮಲಗ್ತಕ್ಕಂಥ ಒಂದು ಅವಶ್ಯಕತೆ ಏನಿಲ್ಲ. ಈ ಸ್ಲೀಪ್ಸ್ ಪಿಲ್ಸನ್ನು ಆದಷ್ಟು ಅವಾಯ್ಡ್ ಮಾಡಿ. ತುಂಬ ಡೇಂಜರಸ್ ಇವು ಮೆಡಿಸಿನ್ಸ್, ಇವು ಒಂದು ಅಡಿಕ್ಷನ್ ಇದೆ, ಹಾಗೆ ಇನ್ನು ತುಂಬ ಅನೇಕ ಕಾಂಪ್ಲಿಕೇಶನ್ಸ್ ಕೂಡ ಇರುತ್ತೆ. ಹಾಗೆ ಇನ್ನೂ ಕೆಲವರು ಈಗೀಗಂತೂ ಪ್ರಮೋಟ್ ಮಾಡ್ತಾ ಇರ್ತಾರೆ, ಮೆಲಟೋನಿನ್ ಬೇಕಾಗುತ್ತೆ ನಮ್ಮ ದೇಹಕ್ಕೆ ನಿದ್ರೆಗೆ ಅಂತ ಹೇಳ್ಬಿಟ್ಟು ಮೆಲಟೋನಿನ್ ಸಪ್ಲಿಮೆಂಟ್ಸ್ ಕೂಡ ಮಾಡಿ ಮಾರಿಬಿಟ್ಟು ಬಿಸ್ನೆಸ್ ಕೂಡ ಮಾಡ್ತಾಯಿದ್ದಾರೆ. ಇದು ತುಂಬ ಅಪಾಯಕಾರಿ. ನ್ಯಾಚುರಲ್ ಅಂತ ಹೇಳ್ಕೊಡ್ತಾರೆ, but still it is dangerous. ಈ ಮೆಲಟೋನಿನ್ ಸಪ್ಲಿಮೆಂಟ್ಸನ್ನು ಕೂಡ ಅವಾಯ್ಡ್ ಮಾಡಿ. ಎನಿ ಸಾರ್ಟ್ ಆಫ್ ಮೆಡಿಕೇಷನ್ಸ್ ನಿದ್ರೆಗೆ ಅಂತ ಯಾವುದನ್ನು ಯೂಸ್ ಮಾಡಬೇಡಿ. ಜೊತೆಗೆ ಊಟ, ನಾವು ರಾತ್ರಿ ಮಾಡ್ತಕ್ಕಂಥ ಊಟನೂ ಕೂಡ ನಮ್ಮ ನಿದ್ರೆ ಮೇಲೆ ಇಂಪ್ಯಾಕ್ಟ್ ಆಗುತ್ತೆ.
ಹಾಗಾಗಿ ಹಾರ್ಡ್ ಫುಡ್ಡನ್ನು ಅವಾಯ್ಡ್ ಮಾಡಿ. ತುಂಬ ಹೈ ಪ್ರೋಟೀನ್ ಇರ್ತಕ್ಕಂಥ ಒಂದು ಫುಡ್ಡನ್ನು, ತುಂಬ ಮುದ್ದೆ ತಿನ್ನೋದು, ಚಪಾತಿ ತಿನ್ನೋದು, ಇದನ್ನು ಕೂಡ ಅವಾಯ್ಡ್ ಮಾಡಿ. ಹೈ ಪ್ರೋಟೀನ್ ಜಾಸ್ತಿ ಕಾಳುಗಳನ್ನು ಜಾಸ್ತಿ ಉಪಯೋಗಿಸೋದನ್ನು ಕೂಡ ಅವಾಯ್ಡ್ ಮಾಡಿ. ನಾನ್ ವೆಜ್ಜನ್ನು ಆದಷ್ಟು ನೈಟ್ ಟೈಮ್ ಅವಾಯ್ಡ್ ಮಾಡಬೇಕು. ಯಾವ ರೀತಿ ಆಹಾರ ಇರಬೇಕು ಅಂತಂದರೆ ಸ್ವಲ್ಪ ಪ್ರಮಾಣದಲ್ಲಿ ಕಾರ್ಬೋಹೈಡ್ರೇಟ್ ಇರಬೇಕು, ಅದ್ರ ಜೊತೆಗೆ ಸ್ವಲ್ಪ ಪ್ರಮಾಣದಲ್ಲಿ ಫೈಬರು ಮತ್ತು ಮಿನರಲ್ಸ್ ಕೂಡ ಇರಬೇಕು. ಇದು ಸಿಗ್ತಕ್ಕಂಥದ್ದು. ಸ್ವಲ್ಪ ಸ್ವಲ್ಪ ರೈಸ್ ಊಟ ಮಾಡ್ತಾರೆ, ನಿಮಗೆ ರೈಸ್ ಅಭ್ಯಾಸ ಬೇಕೇ ಬೇಕಾ ನೈಟ್ ಸ್ವಲ್ಪ ಪ್ರಮಾಣದಲ್ಲಿ ರೈಸ್ ಊಟ ಮಾಡಿ, ಅದ್ರ ಜೊತೆಗೆ ಹಣ್ಣು, ಸೊಪ್ಪು, ತರಕಾರಿಗಳನ್ನು ಅತಿ ಹೆಚ್ಚಾಗಿ ಯೂಸ್ ಮಾಡಿ. ಇಲ್ಲ ನಡೀತೆ, ನಾನು ರೈಸು ಅಥವಾ ರಾಗಿ ಏನು ಯೂಸ್ ಮಾಡಲಿಲ್ಲ ಅಂತ ನಡೀತದೆ ಅನ್ನೋದಾದರೆ, ಸೊ ನೈಟ್ ನೀವು ಹಣ್ಣು, ಸೊಪ್ಪು, ತರಕಾರಿಗಳನ್ನು ಇವನ್ನ ಯೂಸ್ ಮಾಡೋದ್ರಿಂದ ಕೂಡ ಒಳ್ಳೆ ಕ್ವಾಲಿಟಿ ಆಫ್ ಸ್ಲೀಪ್ ಇರುತ್ತೆ, ಚೆನ್ನಾಗಿ ನಿದ್ರೆ ಬರ್ತಕ್ಕಂಥ ಕೆಲಸ ಆಗುತ್ತೆ. 4 ಗಂಟೆ ನಡೆದೆ ಪ್ರತಿದಿನ 4 ಗಂಟೆ ಸೌಂಡ್ ಸ್ಲೀಪ್ ಅಂದರೆ ಒಳ್ಳೆ ಕ್ವಾಲಿಟಿ ಡೀಪ್ ಸ್ಲೀಪ್ ಅಂತ ಗಾಢವಾದ ನಿದ್ರೆ 4 ಗಂಟೆ ಇದ್ದರೆ ಸಾಕು ಮನುಷ್ಯನ ಆರೋಗ್ಯವಾಗಿರಲಿಕ್ಕೆ. ಅತಿ ಹೆಚ್ಚಾಗಿ ಮಲಗಬೇಕು ಅನ್ನೋ ಒಂದು ಕಾನ್ಸೆಪ್ಟ್, 8 ಅವರ್ ಮಲಗಬೇಕು, 10 ಅವರ್ ಮಲಗಬೇಕು ಅಂತಕ್ಕಂಥದ್ದು ಇಲ್ಲ. ನೀವಿಲ್ಲ, ನೀವು ತುಂಬ ಹಾರ್ಡ್ ವರ್ಕ್ ಮಾಡ್ತಾಯಿದ್ದೀರಾ, ತುಂಬ ಬೆವರ್ತಾ ಇದ್ದೀರಾ, ಹೊಲದಲ್ಲಿ ಬೆಳಗಿಂದ ರಾತ್ರಿ ತನಕ ಬಿಸಿಲಲ್ಲಿ ಕೆಲಸ ಮಾಡ್ತಾಯಿದ್ದೀರಾ ಅಂತಂದರೆ ಅದ್ರ ಪ್ರಮಾಣ ಹೆಚ್ಚಾಗ್ಬೋದು. ಬಟ್ ಇವತ್ತಿನ ದಿನದಲ್ಲಿ ನಾನು ಹೇಳೋದು ಕ್ವಾಲಿಟಿ ಆಫ್ ಸ್ಲೀಪ್ 4 ಗಂಟೆ ಇದ್ದರೆ ಸಾಕು. ಅದಕ್ಕಿಂತ ಮುಖ್ಯವಾಗಿ ಇನ್ನೊಂದೇನೆಂದರೆ ಲೆಕ್ಕ ಹಾಕಿ ಮಲಗಬೇಡಿ. ಲೆಕ್ಕ ಹಾಕಿ ತಿನ್ನೋದು, ಲೆಕ್ಕ ಹಾಕಿ ನೀರು ಕುಡಿಯೋದು, ಹಾಗೆ ಲೆಕ್ಕ ಹಾಕಿ ಮಲಗೋದು, ಇಷ್ಟು ಅವರ್ ಹೇಳಿದ್ದಾರೆ ಅಂತ ಅಷ್ಟು ಅವರ್ ಮಲಗೋದಲ್ಲ. ಸೌಂಡ್ ಸ್ಲೀಪ್, ನಿದ್ರೆ ಬಂದ ತಕ್ಷಣ ಹೋಗಿ ಮಲ್ಕೊಳ್ಳಿ. ಒಳ್ಳೆ ನಿದ್ದೆ ಎಲ್ಲಿವರೆಗೂ ಬರುತ್ತೆ? ಬೆಳಗ್ಗೆ ಎಚ್ಚರ ಬಿಡ್ತಾ, ಅಯ್ಯೋ ಇನ್ನೂ 4 ಗಂಟೆ, ಅಯ್ಯೋ ಇನ್ನೂ 5 ಗಂಟೆ ಅಂತ ಹೇಳ್ಬಿಟ್ಟು 10, 8 ಗಂಟೆ 9 ಗಂಟೆ ತನಕ ಬೆಡ್ ಮೇಲೆ ಒದ್ದಾಡಬೇಡಿ. 4 ಗಂಟೆಗೆ ಎಚ್ಚರ ಆಯಿತಾ, 4 ಗಂಟೆಗೆ ಎದ್ದುಬಿಟ್ಟು ನಿಮ್ಮ ಕೆಲಸ ಕಾರ್ಯಗಳನ್ನು ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿ. ನಮಗೆ ಬೇಕಾಗಿರ್ತಕ್ಕಂಥದ್ದು ಕ್ವಾಲಿಟಿ ಆಫ್ ಸ್ಲೀಪ್ ಹೊರತು ಕ್ವಾಂಟಿಟಿ ಆಫ್ ಸ್ಲೀಪ್ ಅಲ್ಲ. ಇನ್ನು ಅವಶ್ಯಕತೆ ಅಂತ ನೋಡೋದಾದರೆ 8 ಗಂಟೆ ನಿದ್ರೆ ಅಲ್ಲ ನಮಗೆ ಅವಶ್ಯಕತೆ ಇರ್ತಕ್ಕಂಥದ್ದು, but it's a sound sleep, ಅಂದರೆ ಗಾಢವಾದ ನಿದ್ರೆ ಬೇಕು ಹೊರತು 8 ಗಂಟೆಯ ನಿದ್ರೆ ಅಲ್ಲ. ಹಾಗೆ ನಾನು ಲಾಸ್ಟ್ ವೀಕ್ ಒಂದು ವಿಡಿಯೋ ಮಾಡಿ ಹೇಳಿದ್ದೆ, ನಿಮ್ಮಲ್ಲಿರೋ ಒಂದು ಪ್ರಶ್ನೆಗಳನ್ನು ಕೇಳಿ ಆ ಪ್ರಶ್ನೆಗಳಿಗೆ ಉತ್ತರ ನಮ್ಮ ವಿಡಿಯೋ ಮುಖಾಂತರ ಉತ್ತರ ಕೊಡ್ತಕ್ಕಂಥ ಒಂದು ಕೆಲಸ ಮಾಡ್ತೀವಿ ಅಂತ ಹೇಳಿದ್ವಿ. ಹಾಗೆ ನಮ್ಮ ನವೀನ್ ಅಂತಕ್ಕಂಥ ಕ್ಯಾಬ್ ಡ್ರೈವರ್ ಅವರು ಮಾಡಿ ಕೇಳಿದಂಥ ಒಂದು ಪ್ರಶ್ನೆ ಇದು ನಿದ್ರೆ ಬಗ್ಗೆ. ಅವರು ಒಂದು ಪ್ರಶ್ನೆ ಮಾಡಿ ನಮಗೆ ವಿಡಿಯೋ ಕಳಿಸ್ಕೊಟ್ಟಿದ್ರು. ಅದಕ್ಕೆ ಈ ವಿಡಿಯೋದಲ್ಲಿ ಒಂದು ಕ್ಲಾರಿಫಿಕೇಷನ್ ಕೊಟ್ಟಿದ್ದೀನಿ. ನಿಮಗೂ ಇನ್ನೂ ಅನೇಕ ಪ್ರಶ್ನೆಗಳಿರ್ತವೆ, ಶುಗರ್ ಬಗ್ಗೆ ಇರ್ಬೋದು, BP ಬಗ್ಗೆ ಇರ್ಬೋದು, ಕ್ಯಾನ್ಸರ್ ಬಗ್ಗೆ ಇರ್ಬೋದು, ಗ್ಯಾಸ್ಟ್ರಿಕ್, ಯಾವುದೇ ಒಂದು ಕಾಯಿಲೆ ಇರಲಿ, ಅದ್ರ ಬಗ್ಗೆ ನಿಮ್ಗೆ ಏನೇ ಒಂದು ಪ್ರಶ್ನೆ ಇದ್ದರೂ ಅದನ್ನು ನಮಗೆ ವಿಡಿಯೋ ಮಾಡಿ ಕಳಿಸ್ಕೊಡಿ. ಅದಕ್ಕೆ ಸರಿಯಾದ ಒಂದು ವೈಜ್ಞಾನಿಕ ಕಾರಣ ಕೊಟ್ಟು ಉತ್ತರ ಕೊಡ್ತಕ್ಕಂಥ ಒಂದು ಕೆಲಸ ಮಾಡ್ತೀವಿ. ನಗ್ನಗ್ತಾ ಇರಿ, ಆರೋಗ್ಯವಾಗಿರಿ. ನಮಸ್ಕಾರ.